ಜಯ ನಾರಾಯಣ ಜಯ ಜಗಜೀವನ ಮುಕುಂದ ಮುನಿವರ್ಧನ ನಾರಾಯಣ ಮುಕುಂದ ಮುನಿವರ್ಧನ. ಜಯ ನಾರಾಯಣ ಜಯ ಜಗಜೀವನ ಮುಕುಂದ ಮುನಿವರ್ಧನ ನಾರಾಯಣ ಮುಕುಂದ ಮುನಿವರ್ಧನ. ಕಮಲಾನಯನ ಪೀತಾಂಬರಧಾರಿ, ಕಮಲಾನಯನ ಪೀತಾಂಬರಧಾರಿ, ವೈಕುಂಠ ನಾರಾಯಣ ದೇವ, ವೈಕುಂಠ ನಾರಾಯಣ ದೇವ, ಅಮಜನ ಪಾಲ ಪುನಜನ ಲೋಲ, ಅಮಜನ ಪಾಲ ಪುನಜನ ಲೋಲ, ವೈಕುಂಠ ನಾರಾಯಣ ದೇವ, ವೈಕುಂಠ ನಾರಾಯಣ ದೇವ, ವೈಕುಂಠ ನಾರಾಯಣ ನಾರಾಯಣ ನಾರಾಯಣ. ಶ್ರೀಮನ್ನಾರಾಯಣ, ಏನಿದು ನಿನ್ನ ಲೀಲೆ? ಭಕ್ತರ ಕಷ್ಟ ಪರಿಹಾರಕ್ಕಾಗಿ ನೀನು ಪಡುವ ಕಷ್ಟ ಅಷ್ಟಿಷ್ಟಲ್ಲ. ಆ ಮಾತು ಜ್ಞಾನಿಗಳಿಗೆ ಮಾತ್ರ ಗೊತ್ತಾಗುತ್ತದೆ. ಇರಲಿ, ಈಗ ಮದಪಂದಿದ ಮದ್ದಾನಿಗಳಂತೆ ಮದನ್ಮತ್ತರಾದ ಸುರವೊಂದನ್ನೇ ಸೋಲಿಸಿ ಅವರವರ ಅಧಿಕಾರಿಗಳನ್ನು ಬಿಡಿಸಿ ಎಪ್ಪಲಾಯನ ಮಾಡಿಸಿರುವ ಕಾರಣ ನೀನೆ. ಇದು ಎನ್ನನ್ನು ಕರೆಸಿಕೊಂಡು ಆ ಮೂರ್ಖರಿಗೆ ಸಾಗರ ಸುತ್ತಿಯಂ ಭಂಗಪಡಿಸಿದರೆ ಮರಣವಾಗುವರೆಂಬ ಸಂಚನ್ನು ಹೂಡಿ ಇದನ್ನು ಪ್ರಯೋಜಿಸೋದಕ್ಕಾಗಿ ಎನ್ನನ್ನೇ ನೇಮಿಸಿಕೊಂಡಿರುವೆಯಾ? ಏ ಆಪದ್ ಬಾಂಧವ, ಆದ ಕಾರಣ ನಿನಗೆ ಭಕ್ತವತ್ಸಲನೆಂಬ ಹೆಸರು ಸ್ಥಿರವಾಗಿ ನಿಂತಿದೆ. ಜಗದೊರಕ, ನಿನ್ನ ಆಜ್ಞೆಯಂತೆ ನಡೆಯುವುದೇ ಈ ನಾರದನ ಕಾಯಕ. ಅಪ್ಪ ಸಾರಥಿ, ಆ ರಕ್ಕಸರ ಭಕ್ಷಣವಾದ ಈ ಲೋಹವತಿ ರಾಜ್ಯಸಭೆಗೆ ಹೋಗೋಣ ನಡಿಯಪ್ಪ ಸರತಿ, ಹೋಗೋಣ ನಡಿ.
ಅಹೋ ದೇವ, ಹಾ, ತಮ್ಮ ಹೆಸರು ಹೇಳ.
ದಾನವೇಂದ್ರ,
ಅಣ್ಣನ ಆಜ್ಞೆಯಂತೆ ನಮ್ಮ ಪಟ್ಟಣಕ್ಕೆ ಬರಬೇಕು ಎಂದು ಬೇಡಿಕೊಳ್ಳುವರು ದೇವ.
ಆಯ್ತು ದಾನವೇಂದ್ರ. ಹಾ
ಮಂಡಲದ ಪರಿಗೆಲ್ಲ ಗಂಡಗಳೇ ಜನಿಸಿದ ಆಗ್ರಜನೆ, ಈ ಕೋರಿನ್ನ ನಾರದರನ್ನು ಕರೆ ತಂದಿರುವರು ನೋಡೋಣ.
ಆಹೋ ಅನುಜ, ನಮೋ ನಮೋ ನಾರದ ಮಹರ್ಷಿಗಳೇ, ನೀವು ಬಂದ ಸಮಾಚಾರ ಹೇಳುವುದು ನಮಗೆ ಖುಷಿ.
ಹಾ,
ನಮೋ ನಮೋ ನಾರದರೇ.
ಐಶ್ವರ್ಯ ಮತ್ತು ಧನುಜರೇ ಮೇಲಕ್ಕೇರಿ. ಏನೊಂದು ಕಾರ್ಯವಿಲ್ಲದೆ ಸುಮ್ಮ ಸುಮ್ಮನೆ ಈ ನಾರದ ಬರುವನೇನೆಯ ಧನುಜರೇ? ಹಾ,
ಆಹೋ ಸ್ವಾಮಿ ಮಹರ್ಷಿಗಳೇ, ನಾರದ ಮುನಿಗಳೇ, ಹಾಗಾದರೆ ಈ ಪೀಠವನ್ನು ಅಲಂಕರಿಸಿ ಎನ್ನ ವಿಜ್ಞಾಪನೆಯನ್ನು ಚೆನ್ನಾಗಿ ಲಾಲಿಸಿರಿ.
ಆಹೋ ದಾನವೇಂದ್ರ, ಆಹೋ ದಾನವೇಂದ್ರ. ಹಾ ಹಾ
ಈಗ ತಾವು ಯಾವ ಯಾವ ಲೋಕಗಳಲ್ಲಿ ಸಂಚಾರ ಮಾಡಿ ಬಂದಿದ್ದೀರೋ, ಯಾವ ಲೋಕಗಳಲ್ಲಿ ಏನೇನು ಕಾರ್ಯ ಜರುಗುತ್ತಿರುವುದು ನಾರದರೆ, ಮುಖ್ಯವಾಗಿ ಮೊದಲು ವಿಷ್ಣು ಲೋಕ ಎಂಬ ವೈಕುಂಠದ ವಿಚಾರ ನಿಮಗೆ ತಿಳಿದಿದ್ದರೆ ಜಾಗ್ರತೆಯಿಂದ ತಿಳಿಸಿರಿ.
ಹಾ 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 ಹಾ
ಅದು ಹೇತಕ್ಕೆಂದರೆ
ಹಾ
ನಾವು ಈಗ ವೈಕುಂಠಕ್ಕೆ ದಾರಿಯನ್ನಿಡಬೇಕೆಂದು ನಿಶ್ಚಯಿಸಿರುವೆವು.
ಹಾ,
ಮುನಿ ಪೊಂಗವ ತಡ ಮಾಡುವ.
ಆಯ್ತು ದಾನವೇಂದ್ರ. ಆಹೋ ದಾನವೇಂದ್ರರೇ, ನಾನೊಂದು ಮಾತೇಳುವೆನು, ಚೆನ್ನಾಗಿ ಕೇಳಿ. ಚಕ್ರವರ್ತಿ ಶಕ್ತಿ ಶೋಧನರೇ, ಪರಾಕ್ರಮಶಾಲಿ ಪ್ರಚೋದನರೇ. ಚಕ್ರವರ್ತಿ ಶಕ್ತಿ ಶೋಧನರೇ, ಪರಾಕ್ರಮಶಾಲಿ ಪ್ರಚೋದನರೇ. ಆಹೋ ದಾನವೇಂದ್ರರೇ, ನಾನೊಂದು ಮಾತು ಹೇಳುವೆನು, ಚೆನ್ನಾಗಿ ಕೇಳಿ. ವೈಕುಂಠದ ವಿಚಾರವ ತಿಳಿಸುವೆ ನಿಮಗೆ ವಿಚಾರವ.
ವೈಕುಂಠದ ವಿಚಾರವ ತಿಳಿಸುವೆ ನಿಮಗೆ ವಿಚಾರವ, ಸಾಗರ ಸುದ್ದಿಯೇ ಸಲ್ಲಾಪವ, ಸಾಗರ ಸುದ್ದಿಯೇ ಸಲ್ಲಾಪವ, ತಿಳಿಸುವೆ ನಿಮಗೆ ಸಲ್ಲಾಪವ. ಚಕ್ರವರ್ತಿ ಶಕ್ತಿ ಶೋಧನರೇ, ಪರಾಕ್ರಮಶಾಲಿ ಪ್ರಚೋದನರೇ, ಪರಾಕ್ರಮಶಾಲಿ ಪ್ರಚೋದನರೇ. ನಾರಾಯಣ ನಾರಾಯಣ. ಆಹೋ ಶೂರನಾದ ಶಕ್ತಿಶೋಧನ, ಏನಿದು ನಿನ್ನ ವಚನ?
ಆಹೋ ನಾರದರೆ,
ನಾನು ಏನೋ ಒಂದು ವಿಚಾರ ಹೇಳಬೇಕೆಂದು ಬಂದಿದ್ದೆ, ಅದನ್ನೇ ನಿನ್ನ ಬಾಯಿಂದ ನುಡಿದೆಯಲ್ಲ. ಇದೇ ವಿಚಾರವನ್ನು ಈ ನಾರದರು ತಿಳಿಸಿದರೆಂದು ಆ ನಾರಾಯಣ ಮುಂದೆ ಹೇಳಬಾರದು. ತಿಳಿದ ಧನುಜ ಚಕ್ರವರ್ತಿ, ಮಹಾವೀರರಾದ ನೀವಾದರೂ ಆ ಆರಿಗೆ ಒದಗಿಸಿರುವ ಒಂದು ದುರ್ಗತಿ.
ಆ ಗೋಪುರಿ ಕುಲ ಪಾವನರಾದ ನಾರದರೇ, ಈ ಕಲಿವೀರನ ಮುಂದೆ ಎಂಥ ನುಡಿಯನ್ನು ನುಡಿದರೆ
ಆಹೋ ದಾನವೇಂದ್ರ. ಹಾ
ನಾವು ಈಗಾಗಲೇ ಸಕಲ ಲೋಕಗಳನ್ನು ಗೆದ್ದಿದ್ದೇವೆ, ವೈಕುಂಠಕ್ಕೆ ದಾರಿಯನ್ನು ನೀಡಲು ಸನ್ನಿಹಿತರಾಗಿದ್ದೇವೆ.
ಹಾ ಹಾ
ಆ ವಿಷ್ಣುನಮ್ಮ ಭ್ರಷ್ಟನು ಯಾವ ಮೂಲೆಯಲ್ಲಿ ಅಡಗಿದ್ದರೆ ಬಿಡದೆ ಹಿಡಿದು ತಂದು ಬಿಟ್ಟನೆ ಎಂಬುದು ನಮ್ಮ ಕಾಲದ್ರೋಹದಲ್ಲಿರ್ತೇವೆ.
ಹಾ ಹಾ ಹಾ
ಬಾಬು ಬಾಬುರೇ, ನಮ್ಮ ಕುಲಕ್ಕೆ ಸಲ್ಲುವ ಸಾಗರ ಸುದ್ದಿಗಳು ಮಸ್ತಕದಿಂದ ತನ್ನ ವಶಪಡಿಸಿಕೊಂಡಿರುವ
ಹಾ ಹಾ ಹಾ
ಆ ವಿಷ್ಣುನ ಎಂಬಿಡಿಯ ಮುಂದೆ ಕರ ಹಿಡದೆ ಎಳೆದು ಮಾನಭಂಗ ಪಡಿಸುತ್ತೇವೆ.
ಹಾ.
ಕೇಳಿದೆ ಮುನಿಪ, ವೈರಿಗಳ ಹೆಸರು ಎತ್ತಿದರೆ ಬೋರ್ಕರುವುದು ಈ ಪ್ರಸಾದದ ಪ್ರಸಾದ.
ಆಯಿತು ದಾನವೇಂದ್ರ.
ಅಗೋನೇನು
ಆಹೋ ನಿಜ, ಆಹೋ ಸ್ವಾಮಿ ನಾರದರೆ,
ಆಹೋ ದಾನವೇಂದ್ರ.
ನಾವು ಹೋಗುವ ಕಾರ್ಯಕ್ಕೆ ವಿಘ್ನ ಬಾರದಂತೆ ಆಶೀರ್ವಾದ ಮಾಡಿರಿ.
ಆಯಿತು ದಾನವೇಂದ್ರ.
ನಾವು ಈಗ ವೈಕುಂಠಕ್ಕೆ ಪ್ರಯಾಣ ಮಾಡುವೆವು.
ಹಾ ಹಾ
ನಾನೇ ಸಂರಕ್ಷಣೆ ಕರ್ತನೆಂದು ಮೆರೆಯುವ, ಜಂಬದಿಂದ ಮೆರೆಯುವ ಅಂಬುಜಾಕ್ಷನ ಕರೆಯುವ ಮುರಿಯುವೆವು.
ಹಾ ಹಾ ಹಾ
ಅವನ ಸತಿಮಣಿಯರಾದ ಸೆರೆ ಹಿಡಿದು ಗೋಳಾಡಿಸುವೆವು.
ಹಾ
ಹಿಡಿದು ಛಲವಂಬಿಡಲಿ ಕಡುಗಲಿ ತುಳಿನ ಧನುಷವರೆಂಬಂತೆ ಜಯಬೇರೆ ಮಾಡಿಸಲಾದರೆ ಗಣವಿದ್ದ ವಿಶ್ವಾಸ.
ಹಾ ಹಾ. ಆಹೋ ಧನುಜ ಶ್ರೇಷ್ಠರಾದ ಆಹೋ ಧನುಜ ಶ್ರೇಷ್ಠರಾದ ಶಕ್ತಿಶೋಧನ, ಆಹೋ ಧನುಜ ಶ್ರೇಷ್ಠರಾದ ಶಕ್ತಿಶೋಧನ ಪ್ರಚೋದನರೇ, ನಿಮ್ಮ ನಿಮ್ಮ ಭುಜಬಲದ ಪರಾಕ್ರಮವೇ ನಿಮಗೆ ಗೆಲುವು ತರುವಂತೆ ಮಾಡುತ್ತದೆ. ನೀವಿನ್ನೂ ಚಿಂತಿಸದೆ ಈಗಾಗಲೇ ಹೊರಡಿರಿ. ನಾನು ಮುಂದಕ್ಕೆ ಪ್ರಯಾಣ ಮಾಡುತ್ತೇನೆ. ಕಂಡಿರ ವೀರರೇ, ಮಹಾಶೂರರೇ.
ಸಂತೋಷದಿಂದ ಹೋಗಿ ಬನ್ನಿರಿ ಸ್ವಾಮಿ.
ಆಯ್ತು ದಾನವೇಂದ್ರರೇ.
ವೈರಿಗಳ ಗರ್ಭ ನಿರ್ಬಂಧನ ಮಾಡುವಂತೆ ಕಡು ಪರಾಕ್ರಮಗಳ ನಿಜ.
ಅಹೋ ಅಗ್ರಜ,
ಈ ಮುನಿ ಪುಂಗವರಾದ ನಾರದ ಮಾತೇ ನಿಜ. ನಮ್ಮ ಕುಲ ವೈರಿಯಾದ ಹಾರಿಯನ್ನು ನಾವು ಇಲ್ಲಿಯವರೆಗೆ ಸುಮ್ಮನೆ ಬಿಟ್ಟಿದ್ದು ನಮ್ಮದೇ ತಪ್ಪು. ಈ ಕ್ಷಣವೇ ಆ ನಮ್ಮನ್ನು ಬಿಪ್ಪಿಡು ತರುವುದಕ್ಕಾಗಿ ಹೋಗೋಣ ನಡಿ ಪ್ರಸನ್ನ ರಣರಂಗದ ಸುರಿನ.
ಸಂಚಾರಕ್ಕೆ ಮತ ಮರ್ತನಂತ ಇಕ್ರಮೋದನದ ಅಣ್ಣ,
ಆಹೋ ನಿಜ.
ನಿನ್ನ ಆಜ್ಞೆಗೆ ಎಂದಾದರ ಮೀರಿ ನುಡಿದಿರುವನೇನು ಈ ನಿನ್ನ ತಮ್ಮ?
ಹ
ಬಾಪು ಬಾಪುರೇ, ನಿನ್ನ ಅಪ್ಪಣೆ ಆಯಿತಂದ್ರೆ
ವಿಷ್ಣು
ಈ ಕ್ಷಣವೇ ಸರ್ಪ ಹಿಂಡಿನೋಳು ಗರಡ ದೂರ ಮರಮಲಿತ ನಿಂತವರ ಸಿರಂಗಳ ತರಿದು ಹರಿದು ಶಿರವ ಮುರಿದು ಆ ಸುಂದರ ಮನೆಯ ಆದ ಎಳೆ ತರುವುದಕ್ಕೆ ಈಗಲೇ ಹೋಗೋಣ ನೋಡಿ ಅಣ್ಣ.
ವಿಷ್ಣು ಹ ಹ ಹ ಹ ಇನ್ನಾಟಕ್ಕೆ ತಡ. ನಾನೇ ಸಂರಕ್ಷಣೆ ಕರ್ತನೆಂದು ಮೆರೆಯುವ, ನಾನೇ ಸಂರಕ್ಷಣೆ ಕರ್ತನೆಂದು ಅಹಂಕಾರದಿಂದ ಮತ್ತನಾಗಿರುವ ನಮ್ಮ ಕುಲ ಶತ್ರುವಾದ ಆ ಮುರಹರಿ ಎಂಬ ನಾರಾಯಣನನ್ನು ಗರ್ವಹರಣ ಮಾಡಿ ಮಹಾಲಕ್ಷ್ಮಿ ಎಂಬ ಅವನ ಸದಮನೆಯನ್ನು ಹಿಡಿದೆಳೆದು ಅಪಮಾನ ಪಡಿಸಿ ಹೋರಾಡಿಸಿ ಇನ್ನು ಮೇಲೆ ಈ ಬ್ರಹ್ಮಾಂಡಕ್ಕೆ ನಾನೇ ಒಡೆಯನೆಂಬ ಈ ಜಗವೆಲ್ಲ ಕೊಂಡಾಡುವಂತೆ ಬೇರೆ ಮಾಡಿಸು. ವೈಕುಂಠಕ್ಕೆ ಮದ್ದನ್ನು ಮೈಸಲ ಸಾಧ್ಯ.
ಚನ್ನ ಪ್ರಸನ್ನನಾದ ಅಗ್ರಜನೇ, ಗಂಡುಗರಿ ಎಂಬ ಪ್ರಸನ್ನ ನಮ್ಮ ಕುಲ ಛತ್ರಿಯಾದ ಆ ವಿಷ್ಣು ನಮ್ಮ ಭ್ರಷ್ಟನು ಸೆರೆ ಹಿಡಿದು ಅವನ ಸತಿಯರಾದ ಸಾಗರ ತನುಜಯ ಮನ ಹಾನಿ ಮಾಡಿ ಬರಲು ವೈಕುಂಠಕ್ಕೆ ಪ್ರಯಾಣ ಮಾಡಿದನು. ಆ ಸರತಿ, ಇಲ್ಲಿಯವರೆಗೆ ತಪ್ಪು ತನದೆ ನಮ್ಮ ಕುಲದವರ ನಮ್ಮನ್ನು ಮುಕ್ಕಿಸಿ ಬಹು ಸೊಕ್ಕಿನಿಂದ ಮೆರೆಯುವ ಭ್ರಷ್ಟನಾದ ವಿಷ್ಣುವಿನ ಸೆರೆ ಬಿಡಿಸುವುದಕ್ಕೆ ಜಾಗೃತಿಯಿಂದ ಹೋಗುವನು.
ದೇವಾ ಹಾ ಹಾ
ನಮ್ಮಣ್ಣನಿಗೆ ಬೆಂಬಲವಾಗಿ ಹೋಗುವನು. ಸಾರಥಿ, ಬಂದ ಸಂಗತಿ.
ಹಾ ವಿಷ್ಣು ವಿಷ್ಣು ಮಹಾವಿಷ್ಣು ಪಾತ್ರ ಅತ್ಯಂತ ಬರಬೇಕು. ವಿಷ್ಣು ಲಕ್ಷ್ಮಿ, ವಿಷ್ಣು ಮಹಾಲಕ್ಷ್ಮಿ. ರಮಣ ಬೃಂದಾವನ.
ಶ್ರೀಚಕ್ರಧಾರಿ ಬರೇ ಮುರಾರಿ, ನಿನ್ನ ಬಿಟ್ಟು ಎನಗಿಲ್ಲ ಬೇರೆ ದಾರಿ. ಶ್ರೀಚಕ್ರಧಾರಿ ಬರೇ ಮುರಾರಿ, ನಿನ್ನ ಬಿಟ್ಟು ಎನಗಿಲ್ಲ ಬೇರೆ ದಾರಿ. ಓ ಚಂದ್ರಹಾಸ ನಿನ್ನ ದಾಸ, ಓ ಚಂದ್ರಹಾಸ ನಿನ್ನ ದಾಸ, ನಿನ್ನ ದಾಸ. ಓ ದೈತ್ಯರು ಈಗಾಗಲೇ ದೇವಾನ್ ದೇವತೆಗಳನ್ನು ಬೆಳ್ಳಾಡಿಸಿ, ಮುನಿಗಳು ಮಾಡುತ್ತಿರುವ ಯಜ್ಞ ಯಾಗಾದಿಗಳನ್ನು ಭಂಗಪಡಿಸಿ, ಸಜ್ಜನರ ಪೀಡಿಸಿ ಬಹು ಕಷ್ಟಪಡಿಸಿದ್ದಾರೆ.
ಹೌದು ದೇವ.
ಈಗ ಅದೇ ಹಮ್ಮಿನಿಂದ ವಿಷ್ಣು ಯಾರೆಂಬುದನ್ನು ಲೆಕ್ಕಕ್ಕೆ ತರದೆ ವೈಕುಂಠಕ್ಕೆ ಯುದ್ಧ ಸನ್ನರಾಗಿ ಹೊರಟರು.
ಹೌದು ದೇವ.
ಇಂದಿಗೆ ಈ ಮೂರ್ಖರಿಗೆ ಕಾಲಗತಿಯೇ ಕೂಡಿ ಬಂದಿತೆ. ಇದೇ ಸಮಾಚಾರವನ್ನು ಶ್ರೀಮನ್ನಾರಾಯಣ ತಿಳಿಸಲು ವೈಕುಂಠಕ್ಕೆ ಪ್ರಯಾಣ ಮಾಡುವೆನು.
ಆಗಲಿ ದೇವ.
ಸಾರಥಿ, ಸುಮ್ಮನೆ ನೋಡ್ತೀರಿ ಮುಂದೆ ನಡೆಯುವ ಸಂಗತಿ.
ನೀನು ಸುಮ್ಮನೆ ಬೆಂಕಿ ಚಂತ ಸುಮ್ಮನೆ ನೋಡ್ತೀಯಪ್ಪ, ನೀನು ಹಚ್ಚಿ ಬೆಳ್ತಂದ್ರೆ.